ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿ ದಿನಾಂಕ 4-10-2025. ಈಶ್ವರನ ಮಧುರ ಮಹಾವಾಕ್ಯಗಳು. ಇಂದಿನ ಮುರಳಿಯ ಸಾರ: ಮಧುರ ಮಕ್ಕಳೇ, ಶ್ರೇಷ್ಠಾತಿ ಶ್ರೇಷ್ಠರಾಗೋದಕ್ಕೆ ಸ್ವಯಂ ಭಗವಂತನೇ ನಿಮಗೆ ಶ್ರೇಷ್ಠವಾದ ಮತವನ್ನು ಕೊಡ್ತಾ ಇದ್ದಾರೆ. ಇದರಿಂದ ನೀವು ನರಕವಾಸಿಯಿಂದ ಸ್ವರ್ಗವಾಸಿ ಆಗುವಿರಿ. ಪ್ರಶ್ನೆ ಆಗಿದೆ, ದೇವತಾ ಆಗುವಂಥ ಮಕ್ಕಳು ವಿಶೇಷ ಯಾವ ಮಾತಿನ ಗಮನವನ್ನ ಇಟ್ಕೊಳ್ತಾರೆ? ಉತ್ತರ ಆಗಿದೆ, ಎಂದೂ ಯಾವುದೇ ಮಾತಲ್ಲಿ ಮುನಿಸ್ಕೊಳ್ಳೋದಿಲ್ಲ, ಮುಖವನ್ನು ಶವದ ಸಮಾನ ಅಂದರೆ ಕಳಹೀನ ಮಾಡ್ಕೊಳ್ಳಲ್ಲ, ಎಂದೂ ಯಾರಿಗೂ ದುಃಖವನ್ನ ಕೊಡೋದಿಲ್ಲ. ದೇವತಾ ಆಗಬೇಕು ಅಂದರೆ ಮುಖದಿಂದ ಸದಾ ಹೂವಿನಂಥ ಶಬ್ದಗಳೇ ಬರಬೇಕು. ಒಂದು ವೇಳೆ ಮುಳ್ಳು ಅಥವಾ ಕಲ್ಲಿನಂಥ ಶಬ್ದಗಳು ಅಥವಾ ಮಾತು ಬಂತು ಅಂದರೆ ಕಲ್ಲಿಗೆ ಕಲ್ಲಾಗಿ ಉಳಿಯೋರು. ಗುಣ ಬಹಳ ಉತ್ತಮವಾದದ್ದು ಧಾರಣೆ ಮಾಡಿಕೊಳ್ಬೇಕು. ಇಲ್ಲಿಯೇ ಸರ್ವಗುಣ ಸಂಪನ್ನರಾಗಬೇಕು. ಶಿಕ್ಷೆ ಅನುಭವಿಸಿ ನಂತರ ಪದವಿ ಪಡೆಯೋದು ಇದು ಚೆನ್ನಾಗಿರೋದಿಲ್ಲ ಅಂತಾರೆ ಬಾಬಾ. ಓಂ ಶಾಂತಿ. ಹೊಸ ವಿಶ್ವ ಅಥವಾ ಹೊಸ ಜಗತ್ತಿನ ಮಾಲೀಕರಾಗುವಂಥ ಆತ್ಮಿಕ ಮಕ್ಕಳಿಗೋಸ್ಕರ ಆತ್ಮಿಕ ತಂದೆ ಕುಳಿತು ತಿಳಿಸ್ತಾ ಇದ್ದಾರೆ. ಇಲ್ಲಿ ಮಕ್ಕಳು ಅರ್ಥ ಮಾಡ್ಕೊಂಡಿರಿ, ತಂದೆ ಬಂದಿರೋದು ಬೇಹದ್ದಿನ ಆಸ್ತಿ ಕೊಡೋದಕ್ಕೆ. ನಾವು ಲಾಯಕ್ ಯೋಗ್ಯ ಇದ್ದಿಲ್ಲ. ಹೇಳ್ತಾರೆ, ಹೇ ಪ್ರಭು, ನಾನು ಯೋಗ್ಯನಿಲ್ಲ, ನನ್ನನ್ನು ಯೋಗ್ಯನನ್ನಾಗಿ ಮಾಡು. ತಂದೆ ಮಕ್ಕಳಿಗೆ ಹೇಳ್ತಾರೆ, ನೀವು ಮನುಷ್ಯರಾಗಿರಿ, ದೇವತೆಗಳು ಮನುಷ್ಯರೇ, ಆದರೆ ಅವರಲ್ಲಿ ದೈವಿ ಗುಣಗಳಿದೆ.
ಸತ್ಯ ಸತ್ಯ ಮನುಷ್ಯರೆಂದು ಅವರಿಗೆ ಹೇಳೋದು. ಮನುಷ್ಯರಲ್ಲಿ ಅಸುರಿ ಗುಣಗಳಿರ್ತದೆ. ಅಂದ್ರೆ ಚಲನೆಯು ಪ್ರಾಣಿಗಳ ಸಮಾನ ಆಗಿರ್ತದೆ, ದೈವಿ ಗುಣ ಇರೋದಿಲ್ಲ. ಅವರಿಗೆ ಅಸುರಿ ಎಂದು, ಅಸುರಿ ಗುಣದವರೆಂದು ಕರೀಲಾಗ್ತದೆ. ಈಗ ಪುನಃ ತಂದೆ ಬಂದು ನಿಮ್ಮನ್ನು ಶ್ರೇಷ್ಠ ದೇವತಾ ಮಾಡ್ತಿದ್ದಾರೆ. ಸತ್ಯ ಖಂಡದಲ್ಲಿರೋರು ಸತ್ಯ ಸತ್ಯ ಮನುಷ್ಯ ಈ ಲಕ್ಷ್ಮೀನಾರಾಯಣ ಆಗಿದ್ದಾರೆ. ಇವರು ಪುನಃ ದೇವತಾ ಆಗೋರು, ದೇವತಾ ಎಂದು ಕರೆಯೋದು. ಇವರಲ್ಲಿ ದೈವಿ ಗುಣಗಳಿದೆ, ಬಲೆ ಗಾಯನ ಇದೆ, ಹೇ ಪತೀತ ಪಾವನ ಬಾ. ಆದ್ರೆ ಪಾವನ ರಾಜರು ಹೇಗೆ ಇರ್ತಾರೆ ಮತ್ತು ಪತೀತ ರಾಜರು ಹೇಗೆ ಇರ್ತಾರೆ, ಈ ರಹಸ್ಯ ಯಾರೂ ತಿಳ್ಕೊಂಡಿಲ್ಲ. ಇಲ್ಲಿ ಭಕ್ತಿ ಮಾರ್ಗ ಜ್ಞಾನ ಅಂತೂ ಯಾರೂ ಸಹ ತಿಳ್ಕೊಂಡಿಲ್ಲ. ನೀವು ಮಕ್ಕಳಿಗೀಗ ತಂದೆ ಹೇಳ್ತಾ ಇದ್ದಾರೆ, ಬೇರೆ ಯಾರು ಈ ರೀತಿ ಮಾಡೋದು? ಶಿವಬಾಬಾ ಬಿಟ್ರೆ ಬೇರೆ ಯಾರು ಈ ರೀತಿ ದೇವತಾ ಸಮಾನ ಮಾಡೋರು? ಕರ್ಮ ಅಂತೂ ಈ ದೇವತೆಗಳದ್ದು ಸತ್ಯುಗದಲ್ಲೂ ಇರ್ತದೆ, ಆದ್ರೆ ಪತೀತ ಕರ್ಮವನ್ನ ಮಾಡೋದಿಲ್ಲ. ಅವರಲ್ಲಿ ದೈವಿ ಗುಣಗಳಿವೆ. ಕೊಳಕು ಕೆಲಸ ಮಾಡದೇ ಇರೋರು ಸ್ವರ್ಗವಾಸಿಯಾಗಿರ್ತಾರೆ. ನರಕವಾಸಿಯಿಂದ ಮಾಯೆ ಕೊಳಕು ಕೆಲಸವನ್ನು, ತಪ್ಪು ಕೆಲಸ ಮಾಡಿಸ್ತದೆ. ಈಗ ಭಗವಂತ ಕುಳಿತು ಶ್ರೇಷ್ಠ ಕರ್ಮ ಮಾಡಿಸ್ತಾರೆ ಮತ್ತು ಶ್ರೇಷ್ಠ ಮತ ಕೊಡ್ತಾರೆ. ಈ ರೀತಿ ಕೊಳಕು ಚೀಚಿ ಕೆಲಸ ಮಾಡಬೇಡಿ. ಶ್ರೇಷ್ಠಾತಿ ಶ್ರೇಷ್ಠ ಆಗೋದಕ್ಕೆ ಶ್ರೇಷ್ಠಾತಿ ಶ್ರೇಷ್ಠವಾದ ಮತವನ್ನ ಕೊಡ್ತಾರೆ. ದೇವತೆಗಳು ಶ್ರೇಷ್ಠರಲ್ವ? ಇರೋದು ಹೊಸ ಜಗತ್ತು ಸ್ವರ್ಗದಲ್ಲಿ. ಇಲ್ಲಿ ನಿಮ್ಮಲ್ಲಿ ನಂಬರ್ ವಾರ್ ಪುರುಷಾರ್ಥ ಅನುಸಾರ ತಿಳ್ಕೊಂಡಿರಿ. ಅದಕ್ಕೆ ಮಾಲೆ ತಯಾರಾಗ್ತದೆ. 8ರದು, 108ರದು ಮತ್ತು 16,108. ಮತ್ತೇನಾಗಿರ್ತದೆ? ಇಷ್ಟು ಕೋಟಿ ಮನುಷ್ಯರಿದ್ದಾರೆ, ಇದರಲ್ಲಿ 16,000 ಹುಟ್ಕೊಂಡ್ರೇನಾಯ್ತು? ಕಾಲು ಭಾಗ ಸಹ ಇಲ್ಲ. ತಂದೆ ಮಕ್ಕಳಿಗೆ ಎಷ್ಟು ಶ್ರೇಷ್ಠ ಮಾಡ್ತಾರೆ, ಪ್ರತಿನಿತ್ಯ ಮಕ್ಕಳಿಗೆ ತಿಳಿಸ್ಕೊಡ್ತಾರೆ, ಯಾವುದೇ ವಿಕರ್ಮವನ್ನು ಮಾಡಬೇಡಿ. ನಿಮಗೀಗ ಇಂಥ ತಂದೆ ಸಿಕ್ಕಿದ್ದಾರೆ, ಬಹಳಷ್ಟು ಖುಷಿ ಇರಬೇಕು. ಈಗ ನೀವು ಅರ್ಥ ಮಾಡ್ಕೊಂಡಿರಿ, ನಮಗಿಲ್ಲಿ ಬೇಹದ್ದಿನ ತಂದೆ ದತ್ತು ತೆಗೆದುಕೊಂಡರೆ ನಾವವರ ಮಕ್ಕಳಾಗಿದ್ದೇವೆ. ತಂದೆ ಸ್ವರ್ಗದ ರಚಯಿತನಾಗಿದ್ದಾರೆ. ಅಂದ್ರೆ ಇಂಥ ಸ್ವರ್ಗದ ಮಾಲೀಕ ಆಗೋದಕ್ಕೆ ಯೋಗ್ಯ ಸರ್ವಗುಣ ಸಂಪನ್ನರಾಗಬೇಕು. ಈ ಲಕ್ಷ್ಮೀ ನಾರಾಯಣ ಸರ್ವಗುಣ ಸಂಪನ್ನ ಇದ್ರು. ಇವ್ರಿಗೆ ಯೋಗ್ಯರೆಂದು ಮಹಿಮೆ ಮಾಡ್ತಾರೆ. 84 ಜನ್ಮಗಳ ನಂತರ ಮತ್ತೆ ಅಯೋಗ್ಯ ಆಗ್ಬಿಡ್ತಾರೆ. ಒಂದು ಜನ್ಮನು ಕೆಳಗಿಳಿತಾ ಸ್ವಲ್ಪ ಕಲೆಗಳು ಕಡಿಮೆ ಆಗ್ತಾ ಬರ್ತದೆ. ಈ ರೀತಿ ನಿಧಾನ ನಿಧಾನ ಕಲೆಗಳು ಕಡಿಮೆ ಆಗ್ತಾ ಬರೋದು. ಹೇಗೆ ನಾಟಕ ಇದು ನಡೆಯೋದು ಅಂದ್ರೆ ಹೇನಿನ ರೀತಿಯಲ್ಲಿ ಹೇನು ಹೇಗೆ ನಿಧಾನ ನಿಧಾನ ತಲೆಯಲ್ಲಿ ಹೋಗ್ತದೆ. ನೀವು ನಿಧಾನ ನಿಧಾನ ಜನ್ಮ ಬೈ ಜನ್ಮ ಕೆಳಗಿಳಿತಾ ಬರ್ತೀರಿ. 1250 ವರ್ಷದಲ್ಲಿ 2 ಕಲೆ ಕಡಿಮೆ ಆಗುವುದು. ರಾವಣ ರಾಜ್ಯದಲ್ಲಿ ಬೇಗ ಬೇಗ ಕಲೆಗಳು ಕಡಿಮೆ ಆಗುವವು. ಗ್ರಹಣ ಹತ್ಕೊಳ್ತದೆ. ಹೇಗೆ ಸೂರ್ಯಚಂದ್ರರಿಗೂ ಗ್ರಹಣ ಹತ್ಕೊಳ್ತದಲ್ವಾ, ಈ ತರ ಎಲ್ಲ ಚಂದ್ರ ನಕ್ಷತ್ರಗಳಿಗೆ ಗ್ರಹಣ ಹತ್ತೋದಿಲ್ಲ ಅಂತ ಎಲ್ಲರಿಗೂ ಗ್ರಹಣ ಹತ್ತುವುದು. ಈಗ ತಂದೆ ಹೇಳ್ತಾರೆ, ನೆನಪಿನಿಂದಲೇ ಶಿವಬಾಬಾವರ ಸ್ಮೃತಿಯಿಂದ ಗ್ರಹಣ ಇಳಿಸ್ಕೊಳ್ಬೇಕು, ಯಾವುದೇ ಪಾಪ ಮಾಡಬಾರ್ದು. ಮೊದಲನೇ ನಂಬರ್ ಪಾಪ ಅಂದ್ರೆ ದೇಹಾಭಿಮಾನದಲ್ಲಿ ಬರೋದು. ಇದು ಬಹಳ ದೊಡ್ಡ ಪಾಪವಾಗಿದೆ. ಮಕ್ಕಳು, ಈ ಒಂದು ಜನ್ಮಕ್ಕೋಸ್ಕರ ಶಿಕ್ಷಣ ಸಿಗೋದು ನಿಮಗೆ. ಏಕೆಂದ್ರೆ ಈಗ ಜಗತ್ತು ಪರಿವರ್ತನೆ ಆಗ್ತಿದೆ. ನಂತರ ಇಂಥ ಶಿಕ್ಷಣ ಎಂದೂ ಸಿಗೋದಿಲ್ಲ. ಬ್ಯಾರಿಸ್ಟರ್ ಇತ್ಯಾದಿ ಶಿಕ್ಷಣ ಅಂತೂ ನೀವು ಜನ್ಮ ಜನ್ಮಾಂತರ ಪಡಿತಾ ಬಂದಿರಿ. ಸ್ಕೂಲ್ ಇತ್ಯಾದಿ ಸದಾ ಇದ್ದೇ ಇರೋದು. ಈ ಜ್ಞಾನ ಒಂದು ಬಾರಿ ಸಿಗೋದು ಅಷ್ಟೇ. ಜ್ಞಾನಸಾಗರ ತಂದೆ ಒಂದೇ ಬಾರಿ ಬರ್ತಾರೆ. ಅವರು ತನ್ನ ಮತ್ತು ತನ್ನ ರಚನೆಯ ಆದಿ ಮಧ್ಯ ಅಂತ್ಯದ ಪೂರ್ಣ ಜ್ಞಾನ ಕೊಡ್ತಾರೆ. ತಂದೆ ಎಷ್ಟು ಸಹಜವಾಗಿ ತಿಳಿಸ್ತಿದ್ದಾರೆ, ನೀವು ಆತ್ಮಗಳು ಪಾತ್ರಧಾರಿಯಾಗಿರಿ. ಆತ್ಮಗಳು ತಮ್ಮ ಮನೆಯಿಂದ ಬಂದು ಇಲ್ಲಿ ಪಾತ್ರ ಮಾಡ್ತಾರೆ. ಅದಕ್ಕೆ ಮುಕ್ತಿಧಾಮ ಅಂತಾರೆ. ಸ್ವರ್ಗ ಜೀವನ ಮುಕ್ತಿ ಇದು ಅನಾದಿ ನಾಟಕ. ಇಲ್ಲಿ ಜೀವನ ಬಂಧನ ಇದೆ. ಈ ಅಕ್ಷರ ಯಥಾರ್ಥ ರೀತಿ ನೆನಪು ಮಾಡಿ. ಮೋಕ್ಷ ಎಂದು ಸಿಗಲ್ಲ. ಮನುಷ್ಯರು ಹೇಳ್ತಾರೆ ಮೋಕ್ಷ ಸಿಗೋದು ಅರ್ಥಾತ್ ನಾವು ಹುಟ್ಟು ಸಾವು ಬರೋದು ಹೋಗೋದ್ರಿಂದ ಮುಕ್ತ ಆಗ್ತೇವೆ. ಆದ್ರೆ ಪಾತ್ರ ಮಾಡೋದ್ರಿಂದ, ಪಾತ್ರದಲ್ಲಿ ಬರೋದ್ರಿಂದ ಯಾರು ತಪ್ಪಿಸ್ಕೊಳಕ್ಕಾಗಲ್ಲ. ಇದು ಅನಾದಿ ಮಾಡಿ ಮಾಡಲ್ಪಟ್ಟಿರೋ ಆಟವಾಗಿದೆ. ಸೃಷ್ಟಿಯ ಇತಿಹಾಸ ಭೂಗೋಳ ಹೇಗಿರೋದು ಹಾಗೆ ಪುನರಾವರ್ತನೆ ಆಗ್ತದೆ. ಸತ್ಯುಗದಲ್ಲಿ ಅದೇ ದೇವತೆಗಳು ಬರ್ತಾರೆ. ನಂತರ ಇಸ್ಲಾಮಿ, ಬೌದ್ಧಿ ಇತ್ಯಾದಿ ಬರೋರು. ಇದು ಮಾನವ ವಂಶವೃಕ್ಷ ಆಗಿದೆ. ಇದರ ಬೀಜ ಮೇಲೆ ಇದ್ದರೆ ತಂದೆ ಮನುಷ್ಯ ಸೃಷ್ಟಿಯ ಬೀಜರೂಪ.
ಮನುಷ್ಯ ಸೃಷ್ಟಿ ಅಂತೂ ಇದ್ದೇ ಇದೆ, ಆದ್ರೆ ಸತ್ಯುಗದಲ್ಲಿ ಬಹಳ ಚಿಕ್ಕದಿರ್ತದೆ. ನಂತರ ನಿಧಾನ ನಿಧಾನ ಬಹಳ ವೃದ್ಧಿಯಾಗುವುದು. ಒಳ್ಳೇದು ಮತ್ತೆ ಸಣ್ಣದು ಹೇಗಾಗುವುದು? ತಂದೆ ಬಂದು ಪತಿತರಿಂದ ಪಾವನ ಮಾಡ್ತಾರೆ. ಎಷ್ಟು ಕಡಿಮೆ ಸಂಖ್ಯೆಯಲ್ಲಿ ಪಾವನ ಆಗ್ತಾರೆ. ಕೋಟಿಯಲ್ಲಿ ಕೆಲವರು ಹುಟ್ಕೊಳ್ಳೋದು. ಅರ್ಧ ಕಲ್ಪ ಬಹಳ ಕಡಿಮೆ ಸಂಖ್ಯೆ ಆತ್ಮಗಳು ಇರ್ತಾರೆ. ಅರ್ಧ ಕಲ್ಪದಲ್ಲಿ ಎಷ್ಟು ವೃದ್ಧಿ ಆಗ್ತಾರೆ. ಅತ್ಯಂತ ಜಾಸ್ತಿ ಸಂಪ್ರದಾಯ ಈ ದೇವತೆಗಳದಿರಬೇಕು. ಏಕೆಂದ್ರೆ ಮೊದಲು ಮೊದಲು ಅವರು ಬರ್ತಾರೆ. ಆದ್ರೆ ಅನ್ಯ ಅನ್ಯ ಧರ್ಮದಲ್ಲಿ ಹೋಗ್ಬಿಟ್ಟಿದ್ದಾರೆ. ಏಕೆಂದ್ರೆ ತಂದೆಯನ್ನ ಮರ್ತೋಗಿದ್ದಾರೆ. ಇಲ್ಲಿ ಮೊದಲನೇ ತಪ್ಪು ಆಗಿರೋದು ಈ ನಾಟಕದಲ್ಲಿ. ಮರೆಯೋದ್ರಿಂದ ಕಂಗಾಲರಾಗಿದ್ದಾರೆ, ಅಂದ್ರೆ ಬಡವರಾಗ್ಬಿಟ್ಟಿದ್ದಾರೆ ಅಂತಾರೆ ಬಾಬಾ. ಮರಿತಾ ಮರಿತಾ ಸಂಪೂರ್ಣ ಮರ್ತು ಹೋಗಿದ್ದಾರೆ. ಭಕ್ತಿ ಮೊದಲು ಒಬ್ಬರದೇ ಮಾಡ್ತಿದ್ರು, ಅಂದ್ರೆ ಒಬ್ಬ ಪರಮಾತ್ಮಂದು. ಏಕೆಂದ್ರೆ ಸರ್ವರ ಸದ್ಗತಿ ಮಾಡೋರು ಒಬ್ಬರೇ. ನಂತರ ಬೇರೆ ಯಾರ ಭಕ್ತಿಯನ್ನು ಯಾಕೆ ಮಾಡಬೇಕು? ಈ ಲಕ್ಷ್ಮೀ ನಾರಾಯಣರನ್ನು ಮಾಡುವಂತವ್ರು ಶಿವನಾಗಿದ್ದಾರಲ್ವಾ? ಶ್ರೀಕೃಷ್ಣನನ್ನು ರೆಡಿ ಈ ತರ ಮಾಡೋರು ಹೇಗೆ ಇರ್ತಾರೆ? ಇಲ್ಲಿ ಅಂತೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ರಾಜಯೋಗ ಕಲಿಸೋರು ಶ್ರೀಕೃಷ್ಣ ಹೇಗೆ ಇರ್ತಾರೆ? ಅವರಂತೂ ಸತ್ಯುಗದ ರಾಜಕುಮಾರ್. ಎಷ್ಟು ತಪ್ಪು ಮಾಡಿದ್ದಾರೆ, ಬುದ್ಧಿಯಲ್ಲಿ ಕುತ್ಕೊಳ್ಳೋದೇ ಇಲ್ಲ. ಈಗ ತಂದೆ ಹೇಳ್ತಾರೆ, ನನ್ನನ್ನು ನೆನಪು ಮಾಡಿ ಮತ್ತು ದೈವಿ ಗುಣಗಳು ಧಾರಣೆ ಮಾಡಿಕೊಳ್ಳಿ. ಯಾವುದೇ ಆಸ್ತಿಯ ಜಗಳ ಇತ್ಯಾದಿ ಇತ್ತು ಅದನ್ನು ಸಮಾಪ್ತಿ ಮಾಡಿಬಿಡಿ. ಜಗಳ ಮಾಡ್ತಾ ಮಾಡ್ತಾ ಪ್ರಾಣ ಹೊರಟೋಗ್ಬಿಡುತ್ತದೆ. ತಂದೆ ಹೇಳ್ತಾರೆ, ಇವರು ಬಿಟ್ರು ಅಂದ್ರೆ ಜಗಳ ಇತ್ಯಾದಿ ಮಾಡಿದ್ರೇನು? ಬ್ರಹ್ಮ ಬಾಬಾ ಎಷ್ಟು ಸಂಪೂರ್ಣ ತ್ಯಾಗ ಮಾಡಿದ್ರು ಶಿವಬಾಬವ್ರಿಗೆ. ಅವರು ಅವರ ಮಕ್ಕಳು ಯಾರಾದ್ರೂ ಜಗಳ ಮಾಡಿದ್ರೇನು? ಕಡಿಮೆ ಸಿಕ್ತು ಅಂದ್ರೆ ಲೌಕಿಕದಲ್ಲಿ ಆಸ್ತಿ ಪ್ರಾಣ ತೆಗೆದು ಬಿಡ್ತಾರೆ. ಅದರ ಬದಲಾಗಿ ಬ್ರಹ್ಮ ಬಾಬಾ ಅವರು ಎಷ್ಟು ದೊಡ್ಡ ರಾಜ್ಯ ತಗೊಂಡ್ರು ಶಿವಬಾಬರಿಗೆ ಕೊಟ್ಟು. ಬಾಬಾ ಹೇಳ್ತಾರೆ, ನನಗೆ ಸಾಕ್ಷಾತ್ಕಾರ ಆಯಿತು. ಬ್ರಹ್ಮ ಬಾಬಾ ಹೇಳ್ತಾರೆ, ವಿನಾಶ ಮತ್ತು ಸ್ವರ್ಗದ ರಾಜ್ಯದ್ದು ಎಷ್ಟೊಂದು ಖುಷಿ ಆಯಿತು. ನಮ್ಗೆ ವಿಶ್ವದ ಬಾದಶಾಹಿ ಸಿಗ್ತಾ ಇದೆ ಅಂದ್ರೆ ಇದು ಎಲ್ಲ ಏನಾಗಿದೆ? ಇದು ಏನು ವ್ಯಾಲ್ಯೂವಿಲ್ಲ. ಈ ರೀತಿ ಬಾಬೋರಿಗೆ ಕೊಟ್ರೆ ಉಪವಾಸ ಸಾಯ್ತೀವೇನು?
ಹಣ ಇಲ್ಲದೆ ಹೊಟ್ಟೆ ಹೇಗೆ ತುಂಬ್ತದಲ್ವಾ? ಮಮ್ಮ ಅಂತೂ ಏನಾದ್ರೂ ತಂದಿದ್ರೇನು ಯಜ್ಞದಲ್ಲಿ? ಎಷ್ಟು ಮಮ್ಮ ನೆನಪು ಮಾಡ್ತಾರೆ ಶಿವಬಾಬೋರ್ನ. ತಂದೆ ಹೇಳ್ತಾರೆ ನೆನಪು ಮಾಡಿ, ಇದು ಸರಿ ಇದೆ. ಆದ್ರೆ ಈಗ ಮಮ್ಮ ನಾಮರೂಪ ನೆನಪು ಮಾಡಬಾರ್ದು. ಅವರನ್ನ ಅನುಕರಣೆ ಮಾಡಿ ಅವರನ್ನ ನೆನಪು ಮಾಡೋದಲ್ಲ, ನಾವು ಇವರ ಹಾಗೆ ಧಾರಣೆ ಮಾಡ್ಕೊಳ್ಬೇಕು. ನಾವು ಮಮ್ಮರವರ ಹಾಗೆ ಉತ್ತಮರಾಗಿ ಸಿಂಹಾಸನ ಅಧಿಕಾರಿಯಾಗಬೇಕು. ಕೇವಲ ಮಮ್ಮ ಮಹಿಮೆ ಮಾಡೋದ್ರಿಂದ ಆಗ್ತೀವೇನೋ? ತಂದೆ ಹೇಳ್ತಾರೆ ನಿರಂತರ ನೆನಪು ಮಾಡಿ, ನೆನಪಿನ ಯಾತ್ರೆಯಲ್ಲಿರ್ಬೇಕು. ಮಮ್ಮ ಹಾಗೆ ಜ್ಞಾನ ಹೇಳಬೇಕು. ಮಮ್ಮ ಮಹಿಮೆ ಸಾಕ್ಷಿ ಮಹಿಮೆ ಮಾಡೋದು ಪ್ರತ್ಯಕ್ಷ ಸಾಕ್ಷಿ ಯಾವಾಗ ಆಗೋದು? ನಾವು ಮಮ್ಮಾರವರ ಸಮಾನ ಮಹಿಮಾ ಯೋಗ್ಯರಾಗಿ ತೋರಿಸೋದು. ಕೇವಲ ಮಮ್ಮ ಮಮ್ಮ ಅಂತ ಹೇಳೋದ್ರಿಂದ ಹೊಟ್ಟೆ ತುಂಬೋದಿಲ್ಲ, ಇನ್ನಷ್ಟು ಹೊಟ್ಟೆ ಬೆನ್ನಿಗೆ ಹತ್ಕೊಳ್ಳೋದು. ಶಿವಬಾಬೋರ್ ನೆನಪು ಮಾಡೋದ್ರಿಂದ ಹೊಟ್ಟೆ ತುಂಬೋದು. ಈ ಬ್ರಹ್ಮ ದಾದಾರವರು ನೆನಪು ಮಾಡೋದ್ರಿಂದ, ಅವರನ್ನ ನೆನಪು ಮಾಡೋದ್ರಿಂದನೂ ಹೊಟ್ಟೆ ತುಂಬೋದಿಲ್ಲ, ಪ್ರಾಪ್ತಿ ಇಲ್ಲ. ನೆನಪು ಮಾಡಬೇಕಾಗಿರೋದು ಒಬ್ಬ ಶಿವಬಾಬೋರ್ನ. ಬಲಿಹಾರಿ ಸಮರ್ಪಣೆ ಒಬ್ಬ ಶಿವಬಾಬೋರ್ಗೆ. ಯುಕ್ತಿಗಳು ರಚಿಸ್ರಿ, ಸರ್ವಿಸ್ ಮಾಡೋದು. ಸದಾ ಮುಖದಿಂದ ಹೂಗಳಂತ ಮಾತು ಬರ್ಲಿ. ಒಂದು ವೇಳೆ ಮುಳ್ಳು ಕಲ್ಲಿನಂಥದ್ದು ಬಂತು, ಕಲ್ಲಿಗೆ ಕಲ್ಲಾಗಿ ವ್ಯಾಲ್ಯೂಲೆಸ್ ಆಗಿ ಉಳಿತೀರಿ. ಗುಣ ಬಹಳ ಉತ್ತಮ ಧಾರಣೆ ಮಾಡ್ಕೊಳ್ಬೇಕು. ನೀವಿಲ್ಲಿ ಸರ್ವಗುಣ ಸಂಪನ್ನರಾಗಬೇಕು. ಶಿಕ್ಷೆ ಅನುಭವಿಸಿ ನಂತರ ಪದವಿ ಉತ್ತಮವಾದದ್ದೇನು ಸಿಗೋದಿಲ್ಲ. ಇಲ್ಲಿ ಮಕ್ಕಳು ಬಂದಿರಿ ತಂದೆಯಿಂದ ನೇರ ಕೇಳೋದಕ್ಕೆ. ಇಲ್ಲಿ ತಾಜಾ ತಾಜಾವಾದ ನಶೆ ಬಾಬಾ ಏರಿಸ್ತಾರೆ. ಸೆಂಟರಲ್ಲಿ ನಶೆ ಏರ್ತದೆ. ಮನೆಗೆ ಹೋದ್ರೆ ಮುಗಿದೋಯ್ತು, ಸಂಬಂಧಿ ಇತ್ಯಾದಿ ನೋಡಿ ಎಲ್ಲ ಮರ್ತು ಹೋಗ್ತಾರೆ. ಇಲ್ಲಿ ಅರ್ಥ ಮಾಡ್ಕೊಂಡಿರಿ, ನಾವು ಬಾಬನ ಪರಿವಾರದಲ್ಲಿ ಕುಳಿತಿದ್ದೇವೆ. ಅಲ್ಲಿ ಅಸುರಿ ಪರಿವಾರ ಇರ್ತದೆ, ಎಷ್ಟು ಜಗಳ ಆಗ್ತಾ ಇರ್ತವೆ. ಅಲ್ಲಿ ಹೋಗೋದ್ರಿಂದ ಕೊಳಕಿನಲ್ಲಿ ಹೋಗಿ ಬಿದ್ದು ಬಿಡ್ತೀರಿ. ಇಲ್ಲಿ ತಂದೆಯನ್ನು ಮರಿಬಾರ್ದು. ಜಗತ್ತಲ್ಲಿ ಸತ್ಯ ಶಾಂತಿ ಯಾರಿಗೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಪವಿತ್ರತೆ, ಸುಖ, ಶಾಂತಿ, ಸಂಪತ್ತಿ ತಂದೆ ವಿನಃ ಯಾರೂ ಕೊಡಲು ಸಾಧ್ಯ ಇಲ್ಲ. ಈ ರೀತಿ ಅಲ್ಲ, ತಂದೆ ಆಶೀರ್ವಾದ ಮಾಡ್ತಾರೆ, ಆಯುಷ್ಮಾನ್ ಭವ್, ಪುತ್ರವಾನ ಭವ್. ಇಲ್ಲ, ಆಶೀರ್ವಾದದಿಂದೇನೂ ಸಿಗೋದಿಲ್ಲ.
ಇದು ಮನುಷ್ಯರ ತಪ್ಪಾಗಿದೆ. ಸನ್ಯಾಸಿ ಇತ್ಯಾದಿ ಆಶೀರ್ವಾದ ಮಾಡಲು ಸಾಧ್ಯ ಇಲ್ಲ. ಇಂದು ಆಶೀರ್ವಾದ ಕೊಡ್ತಾರೆ, ನಾಳೆ ಸ್ವಯಂೇ ಸತ್ತು ಹೋಗ್ತಾರೆ. ಅಮರಭವ ಅಂತಾರೆ, ಆದ್ರೆ ಅವರೇ ಮರಣ ಹೊಂದಬಹುದು. ಪೋಪನು ನೋಡಿ ಎಷ್ಟು ಜನ ಇದ್ದು ಹೋಗಿದ್ದಾರೆ. ಗುರುಜನಗಳ ಗದ್ದಿ ಮೇಲೆ ಕುತ್ಕೊಳ್ತಾರೆ. ಬಾಲ್ಯದಲ್ಲೇ ಗುರು ಸತ್ತು ಹೋದ್ರು ಅಂದ್ರೆ ಮತ್ತೆ ಬೇರೆಯವ್ರನ್ನ ಕೂಡಿಸ್ತಾರೆ, ಸಣ್ಣ ಶಿಷ್ಯನನ್ನ ಗುರು ಮಾಡ್ಬಿಡ್ತಾರೆ. ಇಲ್ಲಿ ಬಾಪ್ದಾದ ಆಗಿದ್ದಾರೆ ಮತ ಕೊಡೋರು. ಇಲ್ಲಿ ಬಾಪ್ದಾದ ಕೊಡುವಂತ ದಾತ, ಅವ್ರು ತೆಗೆದುಕೊಂಡು ಏನು ಮಾಡೋರು? ತಂದೆ ನಿರಾಕಾರನು, ಬಾಬಾ ಮಕ್ಕಳಿಂದೇನು ತೆಗೆದುಕೊಳ್ಳಲ್ಲ. ತೆಗೆದುಕೊಳ್ಳೋದು ಈ ಸಾಕಾರ ಇರೋರು. ಬಾಬೋರು ಏನು ಕೈಗಳಿಲ್ಲ. ಇಲ್ಲಿ ಅರ್ಥ ಮಾಡ್ಕೊಳ್ಳೋ ಮಾತು ಈ ರೀತಿ ಎಂದೂ ಹೇಳಬಾರ್ದು. ಶಿವಬಾಬರಿಗೆ ಕೊಡ್ತೇವೆ, ಶಿವಬಾಬಾ ಪರಮಾತ್ಮ ಕೊಡುವ ದಾತ. ಬ್ರಹ್ಮ ಬಾಬಾ ಸಾಕಾರದಲ್ಲಿದ್ದಾರೆ. ಸೇವಾದಲ್ಲಿ ಬ್ರಹ್ಮ ಬಾಬಾ ತೊಡಗಿಸ್ತಾರೆ. ಅದಕ್ಕೆ ಸಾಕಾರ ಇರೋರ್ಗೆ ಕೈ ಇದೆ, ಸೇವಾ ಇದೆ, ಅವ್ರು ತಗೊಂತಾರೆ. ಶಿವಬಾಬಾ ಅಲ್ಲ, ಶಿವಬಾಬಾ ಕೊಡ್ತೀವಂತ ಹೇಳ್ಬಾರ್ದು. ನಾವು ಶಿವಬಾಬೋರಿಂದ ಪದುಮದಷ್ಟು ಪಡೆದಿದ್ದೇವೆ, ಕೊಡೋದಲ್ಲ. ಬಾಬಾ ಅಂತೂ ನಿಮ್ಗೆ ಎಣಿಕೆ ಮಾಡಲಾರದಷ್ಟು ಕೊಡ್ತಾರೆ. ಶಿವಬಾಬಾ ಅಂತೂ ದಾತ ಆಗಿದ್ದಾರೆ. ನೀವು ಅವರಿಗೆ ಕೊಡೋದಂದ್ರೆ ಹೇಗೆ? ದಾತನಿಗೆ ನಾವು ಕೊಡೋಕೆ ಸಾಧ್ಯನಾ? ನಾನು ಕೊಟ್ಟಿದ್ದೇನೆ. ಈ ರೀತಿ ತಿಳ್ಕೊಳ್ಳೋದ್ರಿಂದ ಬಹಳಷ್ಟು ದೇಹಾಭಿಮಾನ ಬರುವುದು. ನಾವು ಶಿವಬಾಬೋರಿಂದ ಪಡಿತಾ ಇದ್ದೇವೆ. ಬಾಬನ ಬಳಿ ಎಷ್ಟು ಅನೇಕ ಮಕ್ಕಳು ಬರ್ತಾರೆ, ಬಂದು ಇಲ್ಲೇ ಉಳಿತಾರೆ, ಸಮರ್ಪಣೆ ಆಗಿರ್ತಾರಲ್ವ. ಅವರಿಗೆಲ್ಲ ವ್ಯವಸ್ಥೆ ಮಾಡ್ಬೇಕಲ್ವಾ. ಆ ಕಾಲದಲ್ಲಿ ಖಾಲಿ ಉಳಿಯೋದಿತ್ತು. ಈಗ ಎಷ್ಟು ಸರ್ವಿಸ್ ವಿಸ್ತಾರ ಇದೆ, ಖರ್ಚು ಇರ್ತದೆ. ಅಂದ್ರೆ ನೀವು ಕೊಡೋದು ನಿಮಗೋಸ್ಕರ ಜಮಾ ಮಾಡ್ಕೊಳ್ಳೋಕೆ, ನೀವು ನಿಮ್ಮದೇ ರಾಜ್ಯವನ್ನ ಕಟ್ಕೊಳ್ಳೋದು, ರಾಜಧಾನಿ ನಿಮ್ಗೆ ಕೊಡೋದು. ಅದಕ್ಕೆ ಮಾಡೋದೆಲ್ಲ ಸೇವಾ ನೀವು ನಿಮ್ಗೋಸ್ಕರ. ಬಾಬಾ ಹೇಳ್ತಾರೆ, ನನಗಿಂತಲೂ ನಿಮ್ಮನ್ನು ಶ್ರೇಷ್ಠ ಮಾಡ್ತೇನೆ. ಇಂಥ ತಂದೆಯನ್ನು ನೀವು ಮರ್ತೋಗ್ತೀರೇನು? ಅರ್ಧ ಕಲ್ಪ ಪೂಜ್ಯ, ಅರ್ಧ ಕಲ್ಪ ಪೂಜಾರಿ. ಪೂಜ್ಯರಾಗೋದ್ರಿಂದ ನೀವು ಸುಖಧಾಮದ ಮಾಲೀಕರಾಗ್ತೀರಿ. ನಂತರ ಪೂಜಾರಿ ಆಗೋದ್ರಿಂದ ದುಃಖಧಾಮದ ಮಾಲೀಕ ಆಗ್ತೀರಿ. ಇದು ಯಾರಿಗೂ ಗೊತ್ತಿಲ್ಲ. ತಂದೆ ಯಾವಾಗ ಬಂದು ಸ್ವರ್ಗ ಸ್ಥಾಪನೆ ಮಾಡ್ತಾರೆ. ಈ ಮಾತುಗಳನ್ನ ನೀವು ಸಂಗಮಯುಗಿ ಬ್ರಾಹ್ಮಣರೇ ತಿಳ್ಕೊಂಡಿರಿ. ಬಾಬಾ ಇಷ್ಟು ಉತ್ತಮ ರೀತಿ ತಿಳಿಸ್ತಿದ್ದಾರೆ, ಆದ್ರೂ ಬುದ್ಧಿಯಲ್ಲಿ ಕುತ್ಕೊಳ್ಳಲ್ಲ. ಹೇಗೆ ಬಾಬಾ ತಿಳಿಸ್ಕೊಡ್ತಾರೆ? ಹೇಗೆ ಯುಕ್ತಿಯಿಂದ ನಾವು ತಿಳಿಸ್ಬೇಕಾಗಿದೆ? ಪುರುಷಾರ್ಥ ಮಾಡಿ ಎಷ್ಟೊಂದು ಶ್ರೇಷ್ಠರಾಗಬೇಕು. ತಂದೆ ಮಕ್ಕಳಿಗೆ ಹೇಳ್ತಾರೆ, ಮಕ್ಕಳಲ್ಲಿ ಬಹಳ ಉತ್ತಮ ಗುಣಗಳಿರಬೇಕು, ಯಾವುದೇ ಮಾತಲ್ಲಿ ಮುನಿಸ್ಕೊಳ್ಬಾರ್ದು, ಮುಖ ಶವ ಸಮಾನ ಕಳಹೀನಾಗಿರಬಾರದು. ತಂದೆ ಹೇಳ್ತಾರೆ, ಇಂಥ ಯಾವುದೇ ಕರ್ಮ ಈಗ ನೀವು ಮಾಡಬೇಡಿ. ಚಂಡಿ ದೇವಿಯದು ಮೇಳ ಆಗ್ತದೆ. ಚಂಡಿಕಾ ಯಾರಿಗೆ ಹೇಳೋದು? ಯಾರು ತಂದೆ ಮತಾನುಸಾರ ನಡೆಯೋದಿಲ್ಲ, ಯಾರು ದುಃಖ ಕೊಡ್ತಾರೆ, ಇಂಥ ಚಂಡಿಕಾಗಳದ್ದು ಮೇಳ ಆಗ್ತದೆ. ಮನುಷ್ಯರ ಅಜ್ಞಾನಿ ಆಗಿದ್ದಾರೆ, ಅರ್ಥ ಮಾಡ್ಕೊಂತಾರೇನು? ಕೆಲವರಲ್ಲಿ ತಾಕತ್ತಿರಲ್ಲ, ಅವರು ಹೇಗೆ ಅವರು ಟೊಳ್ಳಾಗಿರ್ತಾರೆ. ನೀವು ಬಾಬನನ್ನು ಉತ್ತಮ ರೀತಿ ನೆನಪು ಮಾಡ್ತೀರಂದ್ರೆ ತಂದೆ ಮೂಲಕ ನಿಮಗೆ ಶಕ್ತಿ ಸಿಗ್ತದೆ. ಆದ್ರೆ ಇಲ್ಲಿದ್ದು ಅನೇಕರ ಬುದ್ಧಿ ಹೊರಗಡೆ ಅಲ್ದಾಡ್ತಾ ಇರ್ತದೆ. ಅದಕ್ಕೆ ಬಾಬಾ ಹೇಳ್ತಾರೆ, ಇಲ್ಲಿ ಚಿತ್ರಗಳ ಎದುರಲ್ಲಿ ಕುಳಿತ್ಕೊಂಡ್ಬಿಡಿ, ನಿಮ್ಮ ಬುದ್ಧಿ ಇದರಲ್ಲಿ ತತ್ಪರ ಇರ್ಲಿ. ಸ್ವಸ್ತಿಕ ಚಿತ್ರ, ಸಿಡಿ ಚಿತ್ರ ಬೇರೆಯವ್ರಿಗೆ ತಿಳಿಸ್ತಾ ಹೋಗಿ ಹೇಳಿ. ಸತ್ಯುಗದಲ್ಲಿ ಬಹಳ ಕಡಿಮೆ ಸಂಖ್ಯೆ ಮನುಷ್ಯರಿರ್ತಾರೆ, ಈಗಂತೂ ಅನೇಕ ಮನುಷ್ಯರಿದ್ದಾರೆ. ತಂದೆ ಹೇಳ್ತಾರೆ, ನಾನು ಬ್ರಹ್ಮ ಮೂಲಕ ಹೊಸ ಜಗತ್ತಿನ ಸ್ಥಾಪನೆ ಮಾಡ್ತೇನೆ, ಹಳೆಯ ಜಗತ್ತಿನ ವಿನಾಶ ಮಾಡಿಸ್ತೇನೆ. ಈ ರೀತಿ ಈ ರೀತಿ ಶ್ರೇಷ್ಠ ಅಭ್ಯಾಸ ಮಾಡ್ಬೇಕು. ಕುಳಿತು ಜ್ಞಾನ ಚಿಂತನೆಯ ಶ್ರೇಷ್ಠ ಅಭ್ಯಾಸ ಮಾಡಿ ತಮ್ಮ ಮುಖ ತಾವೇ ತೆರೀರಿ. ನಿಮ್ ಬುದ್ಧಿ ಅನ್ನೋ ಕಪಾಟ ಓಪನ್ ಮಾಡಿ, ಒಳಗಡೆ ಏನು ಚಿಂತನೆ ನಡೀತದೆ, ಹೊರಗಡೆ ಅದು ಮುಖ ಶಬ್ದ ಬಾಯಲ್ಲಿ ಬರಬೇಕು. ನೀವು ಮೂಕರಂತೂ ಮಾತು ಬರ್ಲಾರ್ದವ್ರೇನು ಅಲ್ವಲ್ಲ. ಮನೆಯಲ್ಲಿ ಜೋರ್ ಜೋರು ಬಾಯಿ ಮಾಡ್ತೀರಿ, ಮುಖ ಬಾಯಿ ಬಿಡ್ತೀರಿ, ಜ್ಞಾನ ಹೇಳೋದಕ್ಕೆ ಬಾಯಿ ತೆರೆಯೋದಿಲ್ಲೇನು? ಚಿತ್ರ ಎಲ್ಲರಿಗೆ ಸಿಗ್ಲಿಕ್ಕೆ ಸಾಧ್ಯ ಇದೆ. ಧೈರ್ಯ ಇರಬೇಕು. ತಮ್ಮ ಮನೆಯಲ್ಲಿರೋರ್ದು ಕಲ್ಯಾಣ ಮಾಡಿ, ತಮ್ಮ ಕೋಣೆ ಚಿತ್ರಗಳಿಂದ ಅಲಂಕೃತ ಇರಬೇಕು. ಆಗ ನೀವು ಜ್ಞಾನ ಚಿಂತನೆಯಲ್ಲಿ ಬ್ಯುಸಿ ಇರ್ತೀರಿ. ಇಲ್ಲಿ ಹೇಗೆ ನಿಮ್ಮ ಲೈಬ್ರರಿಯ ರೀತಿಯಲ್ಲಿ ಆಗಿರಬೇಕು ಕೋಣೆ. ಬೇರೆಯವರ ಕಲ್ಯಾಣಕ್ಕೆ ಚಿತ್ರ ಇತ್ಯಾದಿ ಹಾಕಿರಬೇಕು. ಯಾರೇ ಬಂದರೂ ಅವರಿಗೆ ತಿಳಿಸಿ. ನೀವು ಬಹಳ ಸರ್ವಿಸ್ ಮಾಡ್ಬೋದು. ಸ್ವಲ್ಪ ಜ್ಞಾನ ಕೇಳಿದ್ರು ಪ್ರಜಾ ಆಗ್ತಾರೆ. ಬಾಬಾ ಇಷ್ಟು ಉನ್ನತಿಯ ಯುಕ್ತಿಗಳು ಹೇಳ್ತಾರೆ. ತಂದೆ ನೆನಪು ಮಾಡಿದಾಗ ನಿಮ್ಮ ವಿಕರ್ಮಗಳು ವಿನಾಶ ಆಗೋವು. ಬಾಕಿ ಗಂಗೆಯಲ್ಲಿ ಹೋಗಿ ಮುಳುಗೋದ್ರಿಂದ ವಿಕರ್ಮ ವಿನಾಶ ಆಗೋದಿಲ್ಲ. ಇದೆಲ್ಲ ಅಂಧಶ್ರದ್ಧೆ. ಹರಿದ್ವಾರದಲ್ಲಿ ಪೂರ್ಣ ಊರಲ್ಲಿ ಪೂರ್ಣ ಊರಿನ ಎಲ್ಲ ಕೊಳಕು ಹೋಗಿ ಗಂಗೆಯಲ್ಲಿ ಬಿದ್ದು ಬಿಡುತ್ತದೆ. ಸಾಗರದಲ್ಲಿ ಎಷ್ಟು ಕೊಳಕು ಬೀಳ್ತದೆ, ನದಿಗಳಲ್ಲೂ ಕಸ ಕೊಳಕು ಎಷ್ಟೊಂದು ಇರ್ತದೆ. ಅದರಿಂದ ಮತ್ತೆ ಪಾವನ ಹೇಗಾಗ್ಲಿಕ್ಕೆ ಸಾಧ್ಯ? ಮಾಯೆ ಎಲ್ಲರನ್ನು ಎಷ್ಟೊಂದು ಅಜ್ಞಾನಿ ಮಾಡಿಬಿಟ್ಟಿದೆ. ತಂದೆ ಮಕ್ಕಳಿಗೆ ಹೇಳ್ತಾರೆ, ನನ್ನನ್ನು ನೆನಪು ಮಾಡಿ, ನಿಮ್ಮ ಆತ್ಮ ಕರಿತಾ ಇದೆ, ಹೇ ಪತೀತ ಪಾವನ ಬಾ. ಅವರು ನಿಮ್ಮ ಶರೀರದ ಲೌಕಿಕ ತಂದೆ ಆಗಿದ್ದಾರೆ. ಪತೀತ ಪಾವನ ಇಲ್ಲಿ ಒಬ್ಬ ತಂದೆ. ಈಗ ನಾವು ಪಾವನ, ಈಗ ನಮ್ಮನ್ನು ಪಾವನ ಮಾಡುವಂತ ತಂದೆಯನ್ನು ನಾವು ನೆನಪು ಮಾಡಬೇಕು. ಜೀವನ ಮುಕ್ತಿದಾತ ಒಬ್ಬರೇ, ಬೇರೆ ಯಾರೂ ಅಲ್ಲ. ಇಷ್ಟು ಸಹಜ ಮಾತು ಅರ್ಥ ಯಾರಿಗೂ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಒಳ್ಳೇದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವಂತ ಮಾತ್ಪಿತ ಬಾಪ್ದಾದಾರವರ ನೆನಪು, ಪ್ರೀತಿ ಮತ್ತು ಸುಪ್ರಭಾತ್. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ನಮಸ್ತೆ ಹೇಳ್ತಾರೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ನಮಸ್ತೆ. ಧಾರಣೆಗೋಸ್ಕರ ಮುಖದಿಂದ ಜ್ಞಾನ ರತ್ನಗಳು ಮಾತನಾಡುವ ಅಭ್ಯಾಸ ಮಾಡಿ. ಎಂದು ಮುಖದಿಂದ ಮುಳ್ಳು ಕಲ್ಲುಗಳಂತ ಮಾತು ಬರಬಾರ್ದು. ತಮ್ಮ ಮತ್ತು ಮನೆಯ ಕಲ್ಯಾಣ ಮಾಡೋದಕ್ಕೆ ಮನೆಯಲ್ಲಿ, ಮನೆಯ ಅಂದ್ರೆ ಸದಸ್ಯರು, ಮನೆ ಸದಸ್ಯರ ಕಲ್ಯಾಣಕ್ಕೆ ಮನೆಗಳಲ್ಲಿ ಚಿತ್ರಗಳು ಅಲಂಕರಿಸಿ ಅದರ ಮೇಲೆ ವಿಚಾರ ಸಾಗರ ಮಂಥನ ಮಾಡಿ ಬೇರೆಯವರಿಗೆ ತಿಳಿಸ್ಕೊಡಿ. ಇದರಲ್ಲೇ ತತ್ಪರ ಇರಿ, ವ್ಯರ್ಥ ಮುಕ್ತ ಆಗಿ ಅಂತಾರೆ ಬಾಬಾ. ತಂದೆಯಿಂದ ಆಶೀರ್ವಾದ ಬೇಡುವ ಬದಲಾಗಿ ಅವರ ಶ್ರೀಮತನುಸಾರ ನಡಿಬೇಕು. ಬಲಿಹಾರಿ ಶಿವಬಾಬೋರ್ದು, ಏಕೆಂದ್ರೆ ಅವರ ಒಬ್ಬರನ್ನೇ ನಾವು ನೆನಪು ಮಾಡಬೇಕು. ಇಲ್ಲಿ ದೇಹಾಭಿಮಾನ ಬರಬಾರದು. ನಾವು ಬಾಬೋರ್ಗೆ ಇಷ್ಟೊಂದು ಕೊಟ್ಟಿದ್ದೇವೆ ಎಂದು ವರದಾನ ಆಗಿದೆ. ತಂದೆ ಸಮಾನ ಸ್ಥಿತಿ ಮೂಲಕ ಸಮಯವನ್ನು ಸಮೀಪ ತರುವಂತ ತತತ್ವಂನ ವರದಾನಿ ಆಗಿರಿ. ನನ್ನತನ ಅಳಿಸಾಕಿ, ಅರ್ಥಾತ್ ತಂದೆ ಸಮಾನ ಸ್ಥಿತಿಯಲ್ಲಿ ಸ್ಥಿತರಾಗಿ ಸಮಯವನ್ನು ಸಮೀಪ ತನ್ನಿ. ಇಲ್ಲಿ ತಮ್ಮ ದೇಹದಲ್ಲಿ ಅಥವಾ ತಮ್ಮ ಯಾವುದೇ ವಸ್ತುವಲ್ಲಿ ನನ್ನತನ ಇತ್ತು, ಅಲ್ಲಿ ಸಮಾನತೆಯಲ್ಲಿ ವ್ಯತ್ಯಾಸ ಪರ್ಸೆಂಟೇಜ್ ಆಗುವುದು. ಪರ್ಸೆಂಟೇಜ್ ಅಂದ್ರೆ ಅಲ್ಲಿ ನ್ಯೂನ್ಯತೆ, ಡಿಫೆಕ್ಟ್. ಈ ರೀತಿ ಡಿಫೆಕ್ಟ್ ಇರೋರು ಎಂದು ಪರ್ಫೆಕ್ಟ್ ಆಗಲು ಸಾಧ್ಯವಾಗುವುದಿಲ್ಲ. ಪರ್ಫೆಕ್ಟ್ ಆಗೋದಕ್ಕೆ ತಂದೆಯ ಪ್ರೀತಿಯಲ್ಲಿ ಸದಾ ಲವಲ್ಲಿ ಲವ್ಲೀನಾಗಿ, ಸದಾ ಲವ್ವಲ್ಲಿ ಲವ್ಲೀನಾಗೋದ್ರಿಂದ ಸಹಜವಾಗಿ ಅನ್ಯರನ್ನು ತಮ್ಮ ಸಮಾನ ಅಥವಾ ತಂದೆ ಸಮಾನ ಮಾಡಲು ಸಾಧ್ಯ. ಬಾಪ್ದಾದ ತಮ್ಮ ಲವ್ಲಿ ಮತ್ತು ಲವ್ಲೀನಾಗಿರುವ ಮಕ್ಕಳನ್ನು ಸದಾ ತತತ್ವಂನ ವರದಾನ ಕೊಡ್ತಾರೆ. ಶ್ಲೋಗನ್: ಒಬ್ಬರು ಮತ್ತೊಬ್ಬರ ವಿಚಾರಗಳನ್ನು ಗೌರವಿಸಿದಾಗ ಸ್ವಯಂನ ಗೌರವ ಉತ್ತಮ ಮಟ್ಟ ಆಗುವುದು. ಅವ್ಯಕ್ತ ಸೂಚನೆ: ಸ್ವಯಂ ಮತ್ತು ಸರ್ವರ ಬಗ್ಗೆ ಮನ್ಸಾ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ. ಮನ್ಸ ಸೇವೆಗೆ ಮನಬುದ್ಧಿ ವ್ಯರ್ಥ ಯೋಚಿಸೋದ್ರಿಂದ ಮುಕ್ತ ಮಾಡ್ಕೋಬೇಕು. ಮನ್ಮನಾಭವ ಮಂತ್ರ ಸಹಜ ಸ್ವರೂಪ ಆಗಬೇಕು. ಎಷ್ಟು ಶ್ರೇಷ್ಠಾತ್ಮಗಳ ಮನ್ಸ ಅರ್ಥಾತ್ ಸಂಕಲ್ಪ ಶ್ರೇಷ್ಠ ಮತ್ತು ಶಕ್ತಿಶಾಲಿ ಶುಭ ಭಾವನೆ ಶುಭ ಕಾಮನೆದಿರ್ತದೆ, ಅಷ್ಟು ಮನ್ಸ ಮೂಲಕ ಶಕ್ತಿಗಳ ದಾನ ಕೊಡಬಹುದು. ಓಂ ಶಾಂತಿ.